ಒಂದು ಕೇಸಿಗೆ ಸಂಬಂಧಪಟ್ಟಂತೆ ಲ್ಯಾಪ್ಟಾಪ್ ತೆರೆದು ಕೆಲಸ ಮಾಡುತ್ತಿದ್ದನು ರಿಷಿ. ಕೆಲಸದ ವಿಚಾರ ಬಂದಾಗ ಊಟ ತಿಂಡಿಯನ್ನು ಮರೆತು ಬಿಡುತ್ತಾನೆ ಹುಡುಗ. ಅಷ್ಟರಲ್ಲಿ ಅವನ ಫೋನ್ ಸದ್ದಾಗಿತ್ತು. ಯಾವುದೋ ಅಪರಿಚಿತ ಸಂಖ್ಯೆ. ಕರೆಯೆತ್ತಿ ಮಾತನಾಡಿದ ರಿಷಿ. ಹಲೋ. ಅತ್ತಿಂದ ಬಂದಿತ್ತು ಹೆಣ್ಣು ದನಿ. ಆ ದನಿಯ ಒಡತಿ ಯಾರೆಂದು ಬೇಗನೆ ಗ್ರಹಿಸಿಬಿಟ್ಟಿದ್ದ ಜಾನ. ವಕೀಲನಲ್ಲವೇ? ಆದರೂ ಕಾಡಬೇಕೆನಿಸಿ ಯಾರು ಮಾತನಾಡ್ತಿರುವುದು ಎಂದ. ಯಾರು ಅಂತ ಗೊತ್ತಾಗ್ಲಿಲ್ವಾ? ನಿನ್ಗೆ ಹೇಗೆ ಗೊತ್ತಾಗುತ್ತದೆ ಬಿಡು. ಹೇಳಿಕೊಳ್ಳುವುದಕ್ಕೆ ಲಾಯರ್, ಆದರೆ ಮಾಡೋದು ಮಾತ್ರ ಇಂಥ ಮರ್ಯಾದೆ ಬಿಟ್ಟ ಕೆಲಸ. ಏನಯ್ಯ, ಒಂಚೂರು ನಾಚಿಕೆ ಆಗಲ್ವಾ ನಿಂಗೆ? ನನ್ನ ತಂಗಿಗೆ ಪ್ರೀತಿ ಪ್ರೇಮ ಅಂತ ತಲೆ ಕೆಡಿಸಿ ಅವಳನ್ನು ಬಳಸಿಕೊಂಡು ಬಿಟ್ಟು ಹೋಗಿದ್ಯಾ? ತೂ ನಿನ್ನ ಜನ್ಮಕ್ಕೆ. ಅವಳೀಗ ಪ್ರೆಗ್ನೆಂಟ್ ಆಗಿದ್ದಾಳೆ. ನಿನ್ನನ್ನು ಸುಮ್ಮನೆ ಬಿಡಲ್ಲ ಕಣಯ್ಯ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಿನ್ನ ಜನ್ಮ ಜಾಲಾಡಿಸಿ ಬಿಡ್ತೇನೆ. ಹೆಣ್ಣು ಮಕ್ಕಳಂದ್ರೆ ಸದಾರ ಅಲ್ವಾ ನಿಂಗೆ? ನಿಂಗೆ ಬುದ್ಧಿ ಕಲಿಸ್ಲಿಲ್ಲ ಅಂದರೆ ನನ್ನ ಹೆಸರು. ಒಂದೇ ಸಮನೆ ಬೈಯುತ್ತಿದ್ದವಳು ತಟ್ಟನೆ ನಿಲ್ಲಿಸಿದಳು. ಯಾವ ಹೆಸರು ಹೇಳುವುದೆಂದು ತೋಚಲಿಲ್ಲವೇನೋ. ಇಲ್ಲ ಅಂದರೆ ನಿಮ್ಮ ಹೆಸರು ಕ್ಷಮಾರಾಯನ್ ಅಲ್ಲ ಅಲ್ವಾ? ಅವನು ಹೇಳಿದಾಗ ನಾಲಿಗೆ ಕಚ್ಚಿಕೊಂಡಳು ತುಂಟಿ. ಪರವಾಗಿಲ್ವೇ, ಬೇಗನೆ ಕಂಡು ಹಿಡಿದು ಬಿಟ್ರಿ. ಆದರೆ ಹೇಗೆ ಗೊತ್ತಾಯಿತು ಇದು ನನ್ನ ಇನ್ನೊಂದು ನಂಬರ್ ಎಂದಳು. ಸುಮ್ಮನೆ ಲಾಯರ್ ಆಗಿದ್ದೇವೇನ್ರಿ ನಾವು? ಪರಿಚಯದವರ ವಾಯ್ಸ್ ಗೊತ್ತಾಗಲ್ವಾ? ಅಲ್ಲ, ನನ್ನಂತಹ ಅಮಾಯಕ ಸಿಕ್ಕರೆ ಅಯ್ಯೋ ಅನಿಸ್ಬಿಡ್ತೀರಿ ಅಲ್ವಾ? ಏನ್ರಿ ಚಾನ್ಸ್ ಸಿಕ್ತು ಅಂತ ಹಾಗೆ ಬೈಯುವುದಾ? ನಾನು ಹೆದರಿಬಿಟ್ಟೆ ಗೊತ್ತಾ? ಅವನು ನಾಟಕವಾಡುವುದರಲ್ಲಿ ನಿಸ್ಸೀಮನು. ಅಬ್ಬಬ್ಬ, ನಂಬಿಬಿಟ್ಟೆ. ನಾನು ಹೆದರಿಸುವುದಂತೆ, ನೀವು ಹೆದರುವುದಂತೆ. ತುಂಬ ಚೆನ್ನಾಗಿದೆ ರೀ ಕಾಮಿಡಿ. ನಾನ್ಯಾರು ಅಂತ ಗೊತ್ತಿದ್ದರೂ ಯಾರು ಅಂತ ಎಷ್ಟು ಅಮಾಯಕನಾಗಿ ಕೇಳ್ತೀರಾ? ಅವಳ ಮಾತಿಗೆ ಸುಮ್ಮನೆ ನಕ್ಕನು ರಿಷಿ. ಅವಳ ಪರಿಚಯವಾದಾಗಿನಿಂದ ಅವನ ವರಸೆಯೇ ಬದಲಾದಂತಿದೆ. ಮತ್ತೆ ಏನ್ರಿ ಸಮಾಚಾರ? ಶುಭ ಸಮಯದಲ್ಲಿ ನಮ್ಮನ್ನು ನೆನಪು ಮಾಡಿಕೊಂಡಿದ್ದೀರಾ? ರಸ್ತೆಯಲ್ಲಿ ಯಾವುದಾದ್ರೂ ಗೂಳಿ ಗುದ್ದಲು ಬಂತೇನು? ಅವಳನ್ನು ಕೆಣಕುವುದರಲ್ಲಿ ಏನೋ ಖುಷಿಯೋ ಹುಡುಗನಿಗೆ. ಆದರೆ ಅಷ್ಟು ಸುಲಭವಾಗಿ ಸೋಲುವಲ್ಲ ಕ್ಷಮ. ಗುದ್ದಿದ್ರೂ ಏನಾಗುತ್ತೆ ಬಿಡಿ, ಸಾರಿ ಕೇಳಿ ಸರಿದು ಹೋಗುತ್ತೆ. ಈಗ ಇಬ್ಬರು ಗೊಲ್ಲನೆ ನಕ್ಕು ಬಿಟ್ಟರು. ಎಲ್ಲಿದ್ದೀರಿ ಕೇಳಿದಳು. ಮನೆಯಲ್ಲಿ. ಯಾರ ಮನೆಯಲ್ಲಿ? ಏನ್ರಿ ಹೀಗೆ ಕೇಳ್ತೀರಾ? ನಾನೇನು ಮನೆ ಮನೆ ತಿರುಗುವ ಅಲೆಮಾರಿ ಅನ್ನುವಾಗೆ ನನಗೂ ಸ್ವಂತ ಮನೆ ಇದೆ ಕಣ್ರಿ ಎಂದನು. ಅಯ್ಯೋ ಆಗಲ್ಲ, ಭಾವನ ಮನೆಯಲ್ಲಿದ್ದೀರೇನೋ ಅಂತ ಕೇಳಿದೆ. ಲಾಯರ್ ಕಣ್ರಿ ನೀವು, ದೊಡ್ಡ ಕುಳ, ಸ್ವಂತ ಮನೆ ಇರದೆ ಏನು? ಇಬ್ಬರು ಪರಸ್ಪರ ರೇಗಿಸುವರಲ್ಲಿ ಪಟ್ಟಿಂಗರು. ಅಯ್ಯೋ ಬಿಡಿ, ಮನೆ ಇದ್ದರೇನು ಬಂತು, ರುಚಿ ರುಚಿಯಾಗಿ ಮಾಡಿ ಹಾಕೋಕೆ ಮನೆಯೊಡತಿ ಇಲ್ವಲ್ಲ. ಈಗ ಒಂದು ಕ್ಷಣ ಮೌನ. ಅವನು ತುಟಿಯಂಚಿನಲ್ಲಿನ ನಗು ಉಳಿಸಿಕೊಂಡು ಅವಳ ಉತ್ತರಕ್ಕಾಗಿ ಕಾಯುತ್ತಿದ್ದನು. ಆದರೆ ಅವಳು ಆ ಬಗ್ಗೆ ಮುಂದುವರೆಯಲಿಲ್ಲ. ಅದು ನಾಳೆ ನಾನೆಲ್ಲಿಗೋ ಹೊರಟಿದ್ದೇನೆ, ನೀವು ನನ್ನ ಜೊತೆಗೆ ಬರ್ತೀರಾ ಎಂದಳು. ಎಲ್ಲಿಗೆ? ಏನು ಎತ್ತ ಎಲ್ಲಿಗೆ ಅಂತೆಲ್ಲ ಕೇಳಬೇಡಿ, ಎಲ್ಲಿಗೋ ಕರ್ಕೊಂಡು ಹೋಗ್ತೀನಿ ಬನ್ನಿ. ಅವಳು ಕರೆದಾಗ ಇಲ್ಲ ಎನ್ನಲಾದೀತೆ. ಆಯಿತು ಬರ್ತೀನಿ ಎಂದು ಕರೆ ತುಂಡರಿಸಿದ. ಅವಳು ನಿಟ್ಟುಸಿರು ದಬ್ಬಿದಳು. ಅಂದು ಮಡದಿ ಕೊಟ್ಟ ಮುತ್ತಿನಲ್ಲಿ ಕಳೆದು ಹೋಗಿದ್ದ ರಾಮ್. ಆ ಗುಂಗಿನಿಂದ ಹೊರಬರಲು ಗಂಟೆಗಳೇ ಬೇಕಾಗಿತ್ತು ಅವನಿಗೆ. ಯಾಕೆಂದರೆ ಆ ಮುತ್ತಿನಲ್ಲಿ ನಿಜಕ್ಕೂ ಒಲವು ತುಂಬಿತ್ತು. ಅಂದು ತನ್ನ ಕೆಲಸ ಮುಗಿಸಿಕೊಂಡು ಮನೆಗೆ ವಾಪಸ್ಸಾಗಿದ್ದನು.
ಬಂದ ಕೂಡಲೇ ಕಣ್ಣುಗಳು ಹುಡುಕಿದ್ದು ಕ್ಷಿತಿಜಳಿಗಾಗಿ. ಅವಳು ಅಡುಗೆ ಮನೆಯಲ್ಲಿದ್ದಳು. ಅದನ್ನು ಕಂಡವನು ಏನೋ ಮಾತನಾಡದೆ ರೂಮಿಗೆ ನಡೆದ. ಅವನು ಬಂದಿದ್ದು ತಿಳಿಯಿತು ಕ್ಷಿತಿಜಳಿಗೆ. ಆದರೂ ತನ್ನ ಕೆಲಸ ಮುಂದುವರಿಸಿದಳು. ತಾನು ಮಧ್ಯಾಹ್ನ ಹೇಳಿದ್ದ ಮಾತನ್ನು ನೆನಪಿಟ್ಟುಕೊಂಡಿರುವನೋ ಅಥವಾ ಕೆಲಸದ ವಿಚಾರದಲ್ಲಿ ಮರೆತು ಬಿಟ್ಟಿರುವನೋ ಎಂದು ತಿಳಿಯಲು. ಆದರೆ ಅವನು ಮತ್ತೆ ತನ್ನನ್ನು ಹುಡುಕಿ ಬಾರದಿದ್ದಾಗ ಅವಳ ಮುಖ ಸಪ್ಪೆಯಾಯಿತು. ಪರವಾಗಿಲ್ಲ, ಮನಸ್ಸನ್ನು ಹಿಡಿದಿಟ್ಟುಕೊಳ್ಳುವ ಶಕ್ತಿಯೂ ಇದೆ ಲಾಯರ್ ಸಾಹೇಬ್ರಿಗೆ ಎಂದುಕೊಳ್ಳುತ್ತಾ ತಾನೇ ಅವನನ್ನು ಅರಸಿ ರೂಮಿಗೆ ಬಂದಳು. ಅವನು ಫ್ರೆಶ್ ಆಗಿ ಬಂದು ಬಟ್ಟೆ ಬದಲಾಯಿಸುತ್ತಿದ್ದ. ಕೈಕಟ್ಟಿ ಅವನನ್ನೇ ನೋಡುತ್ತಾ ನಿಂತಳು ಕ್ಷಿತಿಜ. ಅದೇನು ಬರೀ ನೋಟದಲ್ಲಿಯೇ ಎಲ್ಲವನ್ನು ಮುಗಿಸಿಬಿಡುವ ಹಾಗಿದೆ? ಶರ್ಟಿನ ಗುಂಡಿಗಳನ್ನು ಭದ್ರಪಡಿಸಿಕೊಳ್ಳುತ್ತಾ ಹೇಳಿದ. ಆ ಯೋಚನೆಯೇನೂ ಇಲ್ಲ ನನಗೆ, ನೀವೇ ಕೊಡ್ತಿದ್ದೀರಾ. ತುಟಿಯಂಚಲ್ಲಿ ನಕ್ಕು ನುಡಿದವಳು ಅವನ ಹತ್ತಿರ ಬಂದು ನಿಂತಳು. ಇನ್ಮೇಲೆ ಪ್ರತಿದಿನ ಮಧ್ಯಾಹ್ನ ಊಟ ಸಿಗುತ್ತಾ? ಅವನು ಕೇಳಿದಾಗ ಹುಬ್ಬೇರಿಸುತ್ತಾ, ಓ ನೈಸ್, ಮಧ್ಯಾಹ್ನದ ಊಟದ ರುಚಿಯ ನೆನಪು ಇನ್ನೂ ಇದೆ ಅಂತಾಯಿತು, ಮರೆತು ಬಿಟ್ಟಿದ್ದೀರೇನೋ ಅನ್ಕೊಂಡಿದ್ದೆ ಎಂದಳು. ಅವನು ಒಂದು ತೆರನಾಗಿ ನಗುತ್ತಾ, ಮರೆಯುವಂಥ ರುಚಿನ ಅದು ಎನ್ನುತ್ತಾ ಅವಳ ನಡುಬಳಸಿ ಹತ್ತಿರ ಎಳೆದುಕೊಂಡ. ಅವಳ ಕಣ್ಣುಗಳು ಅವನಲ್ಲಿ ನೇರವಾಗಿ ನೆಟ್ಟಿದ್ದವು. ಆದರೂ ನನಗೊಂದು ಅನುಮಾನ, ಎಲ್ಲ ಹುಡುಗಿಯರಂತಲ್ಲ ರೀ ನೀವು. ಗಂಡ ರೊಮ್ಯಾಂಟಿಕ್ ಆದಾಗ ಹೆಂಡತಿಯರು ನಾಚಿಕೊಳ್ತಾರಂತೆ, ಆದರೆ ನಿಮ್ಮ ಮುಖದಲ್ಲಿ ಆ ನಾಚಿಕೆ ಮೂಡುವುದಿಲ್ಲ ಯಾಕೆ? You are bold enough. ಅವನಿಂದ ಈ ಬಗೆಯ ಪ್ರಶ್ನೆಯನ್ನು ನಿರೀಕ್ಷಿಸಿರಲಿಲ್ಲವೇನೋ ಕ್ಷಿತಿಜ. ಅಂದರೆ ನನ್ನನ್ನು ನಾಚಿಕೆ ಬಿಟ್ಟವಳು ಅಂತ ಹೇಳ್ತಿದ್ದೀರಾ? ಕೇಳಿದಳು ತಣ್ಣಗೆ. ಈ ಪ್ರಶ್ನೆಗೆ ಉತ್ತರಿಸುವುದು ಕಷ್ಟ. ನಾನು ಹೌದು ಅಂತ ಹೇಳಿದರೆ ತಪ್ಪಾಗುತ್ತೆ ಅನ್ನೋದಾದರೆ ನಾಚಿಕೆ ಪಟ್ಟುಕೊಳ್ಳದೆ ಹೆಣ್ಣಿಗೆ ಏನು ಹೇಳ್ತಾರೆ ನೀವೇ ತಿಳಿಸಿಕೊಡಿ. Because you know what I mean. ಎಂಥವರನ್ನು ಮಾತಿನಲ್ಲಿಯೇ ಬಾಯಿ ಮುಚ್ಚಿಸಿ ಬಿಡುವ ಚತುರ ವಕೀಲರಿಗೆ ಉತ್ತರ ಹೇಳಲು ಕಷ್ಟ ಎಂದರೆ ನಂಬೋ ಮಾತೆ? ತಮಾಷೆಯಾಗಿದೆ. ನಸುನಗುತ್ತಲೇ ಅವನಿಂದ ದೂರ ಸರಿದು ಹೊರಡುತ್ತಿದ್ದವಳ ಕೈ ಹಿಡಿದು ಮತ್ತೆ ಸೆಳೆದುಕೊಂಡನು ರಾಮ್. ಮಧ್ಯಾಹ್ನ ಏನೋ ಹೇಳಿದಂತಿತ್ತು, ಮನೆಯಲ್ಲಿ ಮೃಷ್ಟಾನ್ನ ಭೋಜನ ಕಾದಿದೆ ಅಂತ. ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದನು. ಅವನ ವರಸೆಗೆ ಅವಳ ಮನವರಳಿತು. ಆ ಹೇಳಿದ್ದೆ, ಇವತ್ತು ರಾತ್ರಿಯ ಊಟದ ಭಾರೀ ಭೋಜನವಿದೆ. ಅನ್ನ, ಸಾಂಬಾರ್, ಮಜ್ಜಿಗೆ, ಹಪ್ಪಳ, ರಾಯ್ತ, ಚಪಾತಿ, ಪಡವಲಕಾಯಿ ಪಲ್ಯ. ಅವಳು ಹುಬ್ಬು ಕುಣಿಸಿ ಹೇಳುವಾಗ ಅವನ ಕಣ್ಣುಗಳು ಕಿರಿದಾದವು, ಮಡದಿಯ ಜ್ಞಾನ್ಮೆಯ ಉತ್ತರವನ್ನು ಕಂಡು. ರಿಯಲಿ? ಅಂದರೆ ನಾನು ರಾತ್ರಿ ಹೊತ್ತು ಹೆವಿ ಫುಡ್ ತಿನ್ನುವುದಿಲ್ಲ. ರಾತ್ರಿ ಲೈಟ್ ಫುಡ್ ತಿನ್ನಬೇಕು, ಆರೋಗ್ಯಕ್ಕೆ ಒಳ್ಳೆಯದು. ಹೆಂಡತಿ ಪ್ರೀತಿಯಿಂದ ಮಾಡಿರುವಾಗ ಬೇಡ ಅನ್ನೋಕ್ಕೆ ನಿಮಗೆ ಮನಸ್ಸಾದರೂ ಹೇಗೆ ಬರುತ್ತೆ ಅಂತ ನಿಮಗೆ ಹೇಳಬೇಕು ಅನ್ನಿಸ್ತಿದೆ. ಆದರೆ ಹೇಳಿದರೆ ನಿಮಗೆ ಬೇಜಾರಾಗ್ಬೋದು ಅಂತ ಸುಮ್ಮನಿದ್ದೇನೆ ಎಂದಳು ನಗುವನ್ನು ತಡೆದುಕೊಳ್ಳುತ್ತಾ. ಅದೇ ಬೇಜಾರು ಆಸೆ ತೋರಿಸಿ ಮೋಸ ಮಾಡಿದಾಗಲೂ ಆಗುತ್ತೆ ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ಅಂತ ಕೇಳಬೇಕು ಅನ್ನಿಸ್ತಿದೆ. ಆದರೆ ಕೇಳಿದರೆ ನೀವು ಬೇಜಾರಾಗ್ತೀರಾ ಅಂತ ಸುಮ್ಮನಿದ್ದೇನೆ. ಮಾತಿಗೆ ಮಾತು ಕೊಡುವುದರಲ್ಲಿ ಒಬ್ಬರಿಗಿಂತ ಒಬ್ಬರು ಹೆಚ್ಚು. ಅದರಲ್ಲೂ ಅವನನ್ನು ಸುಲಭವಾಗಿ ಸೋಲಿಸಲಾಗದು ಎಂದು ತಿಳಿದಿದ್ದ ಕ್ಷಿತಿಜ, ಮೃಷ್ಟಾನ್ನ ಭೋಜನ ಸುಲಭವಾಗಿ ಸಿಕ್ಕಿಬಿಟ್ಟರೆ ಹೇಗೆ ಎನ್ನುತ್ತಲೇ ಮೋಹಕವಾಗಿ ಅವನ ಕೊರಳು ತಬ್ಬುತ್ತಾ, ಹನಿಮೂನ್ಗೆ ಹೋಗೋಣ ರಾಮ್, ನಿಮ್ಮ ಜೊತೆ ಸ್ವಲ್ಪ ದಿನ ಏಕಾಂತವಾಗಿ ಸಮಯ ಕಳೆಯಬೇಕು ಅಂತ ಆಸೆ ಎಂದಳು.
ಮೆಲ್ಲಗೆ ಅವಳನ್ನು ಹಿಂದೆ ಸರಿಸುತ್ತಾ, ಮಿಸಸ್ ಕ್ಷಿತಿಜಾರಾಮ್, ನಿಮ್ಮ ಆಸೆಯನ್ನು ಆದಷ್ಟು ಬೇಗ ಈಡೇರಿಸ್ತೇನೆ. ನನಗೆ ಹೊಸ ಕೇಸ್ ಬಂದಿದೆ ಅಂತ ನಿಮಗೆ ಗೊತ್ತಲ್ವಾ? ನಾನು ಫ್ರೀ ಆದಾಗ ಎಲ್ಲಾದರೂ ಹೋಗಿ ಬರೋಣ ಎಂದ. ಅವಳ ಮುಖ ಗಂಟಾಯಿತು. ರಾಮ್, are you joking? ಹನಿಮೂನ್ಗೆ ಯಾರಾದರೂ ಮದುವೆಯಾಗಿ ವರ್ಷಗಳು ಆದಮೇಲೆ ಹೋಗ್ತಾರಾ? ನಿಮ್ಮ ವೃತ್ತಿಯನ್ನು ನಾನು ಗೌರವಿಸ್ತೇನೆ, ಆದರೆ ಹೆಂಡತಿಗೆ ಸಮಯ ಕೊಡಬೇಕಾಗಿರುವುದು ಕೂಡ ನಿಮ್ಮ ಕರ್ತವ್ಯ ಅಲ್ವಾ? ನೀವು ವೃತ್ತಿಯನ್ನು ನನಗಿಂತ ಜಾಸ್ತಿ ಪ್ರೀತಿಸ್ಬೋದು, ಆದರೆ ನಾನು ನಿಮ್ಮನ್ನು ನಂಬಿಕೊಂಡು ಬಂದಿದ್ದೇನೆ. ನನಗೂ ಸಮಯ ಕೊಡಿ. ಈಗಲೂ ನಾವು ಜೊತೆಯಲ್ಲೇ ಇದ್ದೀವಲ್ವಾ, ಸಮಯ ಕೊಡ್ತಿದ್ದೀನಲ್ಲ ಎನ್ನುತ್ತಾ ಸಮಯ ನೋಡಿಕೊಂಡವನು, ಸಿ, ಈಗ ಟೈಮ್ 6 ಗಂಟೆ, ನಾಳೆ ಬೆಳಿಗ್ಗೆ 9 ಗಂಟೆವರೆಗೂ ನಾನು ನಿಮ್ಮವನೇ ಎಂದವನನ್ನು ಹಿಂದೆ ತಳ್ಳಿ ಹೊರಟು ಹೋದಳು. ತುಟಿ ಹಿಗ್ಗಿಸಿ ಭುಜ ಕುಣಿಸಿದ ರಾಮ್. ರಾತ್ರಿ ಎಲ್ಲರೂ ಊಟಕ್ಕೆ ಕುಳಿತಿದ್ದರು. ಗಂಡನ ಮೇಲೆ ಇನ್ನೂ ಕೋಪಿಸಿಕೊಂಡಿದ್ದಾಳೆ ಕ್ಷಿತಿಜ. ಅವನು ಅವಳನ್ನು ಸಮಾಧಾನಿಸುವ ಕೆಲಸಕ್ಕೆ ಕೈ ಹಾಕಿಲ್ಲ. ಎಲ್ಲರಿಗೂ ಊಟ ಬಡಿಸಿ ತಾನು ಊಟಕ್ಕೆ ಕುಳಿತಳು ಕ್ಷಿತಿಜ. ಎಲ್ಲರದೂ ಊಟವಾದ ನಂತರ ಮನೆಸೊಸೆ ಊಟ ಮಾಡಬೇಕು ಎನ್ನುವ ಪದ್ಧತಿ ಇಲ್ಲ ಆ ಮನೆಯಲ್ಲಿ. ಅದು ರಾಮ್ಗೆ ಹಿಡಿಸುವುದಿಲ್ಲ. ಅಷ್ಟೇ ಅಲ್ಲ, ಅವಳು ಊಟ ಬಡಿಸಿ ಬಂದು ಕೂರುವವರೆಗೂ ಅವನು ತಟ್ಟೆಗೆ ಕೈ ಹಾಕುವುದಿಲ್ಲ. ಮಗ ಸೊಸೆಯ ಮುನಿಸನ್ನು ಗಮನಿಸಿದ್ದರು ಕಸ್ತೂರಿ. ಆದರೂ ಏನನ್ನೂ ಕೇಳಲಿಲ್ಲ. ಊಟವಾದ ಬಳಿಕ, ಕ್ಷಿತಿಜ, ನನಗೆ ಆಮೇಲೆ ಒಂದು ಲೋಟ ಹಾಲು ತಂದು ಕೊಡ್ತೀಯಾ, ನಿಂಗೆ ತೊಂದರೆ ಇಲ್ಲದಿದ್ದರೆ ಎಂದರು. ಆಯಿತು ಅತ್ತೆ, ಅದರಲ್ಲಿ ತೊಂದರೆ ಏನಿದೆ, ನನ್ನ ಊಟವಾದ ಮೇಲೆ ತಂದು ಕೊಡ್ತೇನೆ ಎಂದಳು. ಅವರು ನಸು ನಗುತ್ತಾ, ಸಕ್ಕರೆ ಸ್ವಲ್ಪ ಕಡಿಮೆ ಇರಲಿ ಎಂದು ರೂಮಿಗೆ ಹೋದರು. ತಮ್ಮ ತಮ್ಮ ಊಟವಾದ ಬಳಿಕ ಎಲ್ಲರೂ ಸರಿದು ಹೋದರು. ರಾಮ್ ಸಹ. ಕ್ಷಿತಿಜ ಡೈನಿಂಗ್ ಟೇಬಲ್ ಕ್ಲೀನ್ ಮಾಡಿ ಪಾತ್ರೆಗಳನ್ನು ತೊಳೆಯಲು ಇಟ್ಟು ಅತ್ತೆ ಹೇಳಿದಾಗೆ ಹಾಲು ಕಾಯಿಸಿಕೊಂಡು ಅವರ ರೂಮಿಗೆ ತಂದಳು. ಯಾವುದೋ ಮ್ಯಾಗಝಿನ್ ನೋಡ್ತಾ ಕುಳಿತಿದ್ದರು ಕಸ್ತೂರಿ. ಬಾಗಿಲ ಸದ್ದಾದಾಗ ತಲೆ ಎತ್ತದೆ ಒಳಗೆ ಬಾ ಕ್ಷಿತಿಜ ಎಂದರು. ಒಳ ಬಂದು ಹಾಲಿನ ಲೋಟವನ್ನು ಟೇಬಲ್ ಮೇಲಿರಿಸಿ ಹೊರಡುತ್ತಿದ್ದವಳನ್ನು ತಡೆಯುವಂತೆ, ಏನದು ಜಗಳ ಎಂದರು. ಬಾಗಿಲ ತನಕ ಬಂದಿದ್ದವಳು ಹಿಂದೆ ತಿರುಗಿ ಏನತ್ತೆ ಎಂದಳು. ಅದೇ ನಿನ್ನ ಮತ್ತೆ ರಾಮ್ ಮಧ್ಯೆ ಯಾವ ವಿಚಾರಕ್ಕೆ ಮುನಿಸು ಕೇಳಿದರು ಮ್ಯಾಗಝಿನ್ ಪಕ್ಕಕ್ಕೆ ಎತ್ತಿಡುತ್ತ. ನಿಮ್ಗೆ ಹೇಗೆ ತಿಳಿಯಿತು ಎಂಬಂತೆ ಉಪ್ಪು ಬೆಸೆದು ಆಶ್ಚರ್ಯದಿಂದ ನೋಡಿದಳು. ಅವಳ ಮನಸ್ಸನ್ನು ಮತ್ತೆ ಓದಿದವರಂತೆ, ಊಟ ಮಾಡುವಾಗ ನಿಮ್ಮಿಬ್ಬರ ಮುಖ ನೋಡಿದಾಗಲೇ ಅರ್ಥ ಆಯಿತು ಎಂದರು. ರಾಮ್ಗೆ ಅಂತಹ ಬುದ್ಧಿಮತ್ತೆ ಯಾರಿಂದ ಬರುವಲು ಬಂದಿದೆ ಎಂದು ಅವಳಿಗೆ ಅರ್ಥವಾಗಿತ್ತು. ನೋಟದಲ್ಲಿಯೇ ಎಲ್ಲವನ್ನೂ ಅರಿತುಕೊಳ್ಳುವ ಚಾಣಕ್ಯರು ಅಮ್ಮ ಮಗ. ಅಂತ ದೊಡ್ಡ ವಿಚಾರ ಏನೂ ಇಲ್ಲ ಅತ್ತೆ, ಹನಿಮೂನ್ಗೆ ಹೋಗೋಣ ಅಂದರೆ ಕೆಲಸ ಇದೆಯಂತೆ ಅತ್ತೆ, ನೀವಾದರೂ ಹೇಳಿ ಅವರಿಗೆ. ಹೊಸದಾಗಿ ಮದುವೆಯಾಗಿದೆ, ಗಂಡನ ಜೊತೆ ಎಲ್ಲಾದರೂ ಸುತ್ತಾಡಿಕೊಂಡು ಬರುವ ಆಸೆ ನನಗೂ ಇರುತ್ತಲ್ವಾ? ಅವರಿಗೆ ಹೇಳಿದರೆ ಹೊಸ ಕೇಸ್ ಬಂದಿದೆ ಆಗೋಲ್ಲ ಅಂತಿದ್ದಾರೆ. ಒಂದು ಕೇಸ್ ಬಂದರೆ ಅದು ಮುಗಿಯೋಕೆ 6 ತಿಂಗಳು ಅಥವಾ ವರ್ಷವೇ ಬೇಕು. ಹೀಗಾದರೆ ವರ್ಷವೆಲ್ಲ ಅವರು ಬ್ಯುಸಿನೇ ಇರ್ತಾರೆ. ನನ್ನ ಪಾಡೇನು ಅತ್ತೆ ಎಂದು ಮಗನ ಬಗ್ಗೆ ದೂರು ಹೇಳುತ್ತಿದ್ದ ಸೊಸೆಯನ್ನು ಕಂಡು ನಕ್ಕರು ಕಸ್ತೂರಿ.
ಪರವಾಗಿಲ್ವೇ, ಈ ಕಾಲದ ಹುಡುಗಿಯರು ಎಲ್ಲ ವಿಷಯದಲ್ಲೂ ನೇರ ನೇರ. ನಮ್ಮ ಕಾಲದಲ್ಲಿ ಗಂಡನಿಗೆ ಮಲ್ಲಿಗೆ ಹೂ ತರುವುದಕ್ಕೂ ಸುತ್ತಿ ಬಳಸಿ ಹೇಳಬೇಕಿತ್ತು. ಆಯ್ತು ಬಿಡಮ್ಮ, ನಾನು ಅವನಿಗೆ ಹೇಳ್ತೀನಿ. ಅವರ ಮಾತು ಕೇಳಿ ಖುಷಿಗೊಂಡಳು ಕ್ಷಿತಿಜ. Thanks ಅತ್ತೆ, ನಿಮ್ಮ ಮಾತಾದರೂ ಕೇಳ್ತಾರಾ ನೋಡಬೇಕು ಎಂದಳು. ಕೇಳ್ತಾನೆ, ಕೇಳುವ ಹಾಗೆ ನಾನು ಮಾಡ್ತೇನೆ. ಏನೇ ಹೇಳು ಕ್ಷಿತಿಜ, ನಿನ್ನ ನೇರವಂತಿಕೆ ನನಗೆ ಬಹಳ ಇಷ್ಟವಾಯಿತು ಎಂದು ತುಂಬ ಮನಸ್ಸಿನಿಂದ ಸೊಸೆಯನ್ನು ಹೊಗಳಿದರು. ಅಸಲಿಗೆ ಅವಳ ಅರ್ಧದಷ್ಟು ನೇರವಂತಿಕೆಯನ್ನು ಅವರಿನ್ನೂ ಕಂಡಿಲ್ಲ. ಚಕ್ರವರ್ತಿ ಕುಟುಂಬದ ಸೊಸೆ ಅಂದಮೇಲೆ ಅಷ್ಟು ಇರದಿದ್ರೆ ಹೇಗೆ ಅತ್ತೆ? ಹೌದು, ನೀನು ಹೇಳಿದ್ದು ಸರಿ. ಹೆಣ್ಣು ಮಕ್ಕಳು ತುಂಬ ಸ್ಟ್ರಾಂಗ್ ಆ್ಯಂಡ್ ಸ್ಟ್ರೇಟ್ ಫಾರ್ವರ್ಡ್ ಆಗಿರಬೇಕು. ಆಗ ಮಾತ್ರ ಏನೇ ಸಮಸ್ಯೆ ಬಂದರೂ ಎದುರಿಸಲು ಸಾಧ್ಯ. ನಿನ್ನನ್ನು ಮೊದಲ ದಿನ ಕಂಡಾಗ ಏನೋ ಅಂದುಕೊಂಡಿದ್ದೆ, ಬಟ್ you are different. ನೀನು ಕೆಲಸಕ್ಕೆ ಜಾಯಿನ್ ಆಗಿರುವ ವಿಷಯವನ್ನು ರಾಮ್ ಹೇಳಿದ, ನನಗೆ ಬೇಜಾರಾಯಿತು. ಅವಳಿಗೆ ಗೊಂದಲವೆನಿಸಿತು. ಯಾಕತ್ತೆ, ಈ ವಿಚಾರವನ್ನು ನನ್ನೊಂದಿಗೆ ಬಂದು ಹೇಳ್ಬೋದಿತ್ತಲ್ವ ನೀನು ಅಂತ. ಎನಿವೇಸ್, ನೀನು ಕೆಲಸಕ್ಕೆ ಹೋಗ್ಬೋದು ಕ್ಷಿತಿಜ ಎಂದರು. ಅವರಿಂದ ಇಷ್ಟು ತಣ್ಣನೆಯ ಪ್ರತಿಕ್ರಿಯೆ ಬರುತ್ತದೆಂದು ಅವಳಂದುಕೊಂಡಿರಲಿಲ್ಲ. ಎಲ್ಲ ಅತ್ತೆಯರಂತೆ ಇವರು ಚಕಾರವೆತ್ತುತ್ತಾರೆ ಎಂದು ಬಗೆದಿದ್ದಳು. Thank you so much ಅತ್ತೆ, ಗುಡ್ ನೈಟ್ ಎಂದು ಒಂದು ಚಂದದ ನಗೆ ಬೀರಿ ಅಲ್ಲಿಂದ ಸರಿದು ಹೋದಳು. ರೂಮಿನಲ್ಲಿ ಅವಳ ದಾರಿ ಕಾಯುತ್ತಿದ್ದನು ರಾಮ್. ಮಡದಿ ರೂಮ್ಗೆ ಬರುವುದನ್ನೇ ಕಾಯುತ್ತಾ ಕುಳಿತಿದ್ದನು ರಾಮ್. ತನ್ನ ಮಾತಿನಿಂದ ಅವಳಿಗೆ ಬೇಸರವಾಗಿರಬಹುದೆಂದು ತಿಳಿದಿದ್ದರಿಂದ ಕ್ಷಮೆ ಕೇಳಲಿದ್ದ. ತನ್ನ ತಪ್ಪಿದ್ದಾಗ ಕ್ಷಮೆ ಕೇಳಲು ಹಿಂಜರಿಯುವುದಿಲ್ಲ ಹುಡುಗ. ಅವಳು ಬಂದು ಅವನತ್ತ ತಿರುಗಿಯೂ ನೋಡದೆ ಮಲಗಲು ಮುಂದಾಗಿದ್ದಳು. ಎಲ್ಲಿಗೆ ಹೋಗಿದ್ರಿ ಕೇಳಿದ. ಅತ್ತೆಗೆ ಹಾಲು ಕೊಟ್ಟು ಬರುವುದಕ್ಕೆ ಬಿಗುವಾಗಿಯೇ ನುಡಿದು ಅವನ ಪಕ್ಕ ಮಲಗಿಕೊಂಡಳು ಅವನಿಗೆ ಬೆನ್ನು ಮಾಡಿ. ನಿಟ್ಟುಸಿರು ದಬ್ಬುತ್ತಾ, ಕ್ಷಿತಿಜ, ನಿಮ್ಮನ್ನು ನಾನೇನೋ ಅಂದುಕೊಂಡಿದ್ದೆ. ಇಷ್ಟು ಸಣ್ಣ ವಿಚಾರಕ್ಕೆ ಈ ಕೋಪ ಜಗಳವೆಲ್ಲ ಬೇಕಾ? ನಾನು ಹೇಳಿದೆ ಅಲ್ವಾ, ನನಗೆ ಫ್ರೀ ಆದಾಗ ಖಂಡಿತ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ. ಯಾಕೆ ಹೀಗೆ ಹಠ ಮಾಡ್ತಿದ್ದೀರಾ ಚಿಕ್ಕ ಮಕ್ಕಳಾಗೆ ಎನ್ನುತ್ತಾ ಅವಳನ್ನು ಸಮಾಧಾನಿಸಲು ಮುಂದಾದರೂ ಅವಳ ಕೋಪ ತಣ್ಣಗಾಗಲಿಲ್ಲ. ಹೌದು ಬಿಡಿ, ನಾನು ನೀವು ಅಂದುಕೊಂಡಂತೆ ಇಲ್ಲ. ನಿಮ್ಮ ಮಾತಿಗೆ ಕುರಿಮರಿಯಾಗೆ ತಲೆ ಆಡಿಸ್ತಾ ನೀವು ಹೇಳಿದಾಗೆ ಕೇಳಿಕೊಂಡು ಬಿದ್ದಿದ್ರೆ ನಿಮಗೆ ಇಷ್ಟ ಆಗುತ್ತೆ ಅಲ್ವಾ? ಯಾವ ಹೆಂಡತಿಯು ಕೇಳಬಾರದನ್ನು ಕೇಳಿದ್ನ ನಾನು? 2 ದಿನ ಹೊರಗೆ ಹೋಗಿ ಬರೋಣ ಅಂದೆ ಅಷ್ಟೆ. ಅದಕ್ಕೆ ಇಷ್ಟೆಲ್ಲ ನೆಪಗಳನ್ನು ನೀವು ಕೊಡುವುದು ಬೇಕಾಗಿರಲಿಲ್ಲ. ಮದುವೆಯಾದ ಹೊಸದರಲ್ಲಿ ಎಲ್ಲ ಗಂಡಂದಿರು ಹೆಂಡತಿಯನ್ನು ತುಂಬ ಖುಷಿಯಾಗಿ ನೋಡ್ಕೊಳ್ತಾರಂತೆ. ಒಂದೆರಡು ವರ್ಷ ಆದಮೇಲೆ ಆಸಕ್ತಿ ಕಳೆದುಕೊಳ್ತಾರಂತೆ. ಆದರೆ ನೀವು ಶುರುವಿನಲ್ಲೇ ಹೀಗೆ, ಮುಂದೆ ಏನು ಎಕ್ಸ್ಪೆಕ್ಟ್ ಮಾಡಲು ಸಾಧ್ಯ? ಕಣ್ಣೀರು ತೊಳೆದುಕೊಂಡು ಹೇಳಿದವಳು ಅವನತ್ತ ತಿರುಗಲಿಲ್ಲ. ಅವನು ಅನೆ ತೀಡಿಕೊಂಡ.
ಕ್ಷಿತಿಜ, ಯಾಕೆ ಹೀಗೆಲ್ಲ ಮಾತನಾಡ್ತಿದ್ದೀರಾ? ಇಷ್ಟೇನಾ ನೀವು ನನ್ನನ್ನು ಅರ್ಥ ಮಾಡಿಕೊಂಡಿದ್ದು? ಇಂಥ ಸಮಸ್ಯೆ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಮದುವೆ ಆಗೋಲ್ಲ ಅಂತ ತುಂಬ ಸಲ ಅಮ್ಮನಿಗೆ ಹೇಳಿದ್ದೆ. ಆದರೆ ನಿಮ್ಮನ್ನು ನೋಡಿದಾಗ ನನ್ನ ಅಭಿಪ್ರಾಯ ಬದಲಾಗಿತ್ತು. ನೀವು ನನ್ನನ್ನು ಅರ್ಥ ಮಾಡಿಕೊಳ್ತೀರಾ ಅನಿಸಿತ್ತು. ಆದರೆ ನೀವು ಮತ್ತೆ ಟಿಪಿಕಲ್ ಹೆಂಡತಿಯರ ಹಾಗೆ ಆಡ್ತಿದ್ದೀರಾ. ಸರಿ ಬಿಡಿ, ನಿಮಗೆ ಹೇಗೆ ಇಷ್ಟವೋ ಹಾಗೆ ಮಾಡಿ. ಅವನು ಸಿಟ್ಟಿನಲ್ಲಿ ನುಡಿದು ಅವಳಿಗೆ ವಿಮುಖವಾಗಿ ಮಲಗಿದ. ಲೈಟ್ ಮಾತ್ರ ಉರಿಯುತ್ತಲೇ ಇತ್ತು. ಅಂದು ಲಘು ಬಗೆಯಲ್ಲಿ ತಯಾರಾಗಿ ಅದೆಲ್ಲಿಗೋ ಹೊರಟು ನಿಂತಿದ್ದಳು ಕ್ಷಮಾ. ಭುವನ ಮಗಳ ಖುಷಿಯನ್ನು ಕಂಡು ನಾಲ್ಕೈದು ಬಾರಿ ಕೇಳಿದ್ರೂ ಎಲ್ಲಿಗೆ ಎಂದು ಹೇಳಿರಲಿಲ್ಲ ಅವಳು. ಅಮ್ಮ ಹೊರಗೆ ಸ್ವಲ್ಪ ಕೆಲಸ ಇದೆ, ಬೇಗ ಮುಗಿಸಿಕೊಂಡು ಬರ್ತೀನಿ, ಎಲ್ಲದಕ್ಕೂ ಲಾಯರ್ ಥರ ಇನ್ವೆಸ್ಟಿಗೇಟ್ ಮಾಡಬೇಡ ಎಂದು ಹೊರಟು ಹೋಗಿದ್ದಾಳೆ. ನಮಗೆ ಗೊತ್ತಿಲ್ಲದಾಗೆ ಏನೋ ನಡೆಸ್ತಿದ್ದಾಳೆ ಈ ಹುಡುಗಿ. ಏನೇ ಇದ್ರೂ ನನ್ನ ಜೊತೆ ಹೇಳಿಕೊಳ್ತಾ ಇದ್ಲು. ಆದರೆ ಇದೇನೋ ಬೇರೆ ವಿಷಯವೇ ಅನಿಸುತ್ತೆ. ಅವಳ ಅಕ್ಕನನ್ನು ಕೇಳಿದರೆ ಗೊತ್ತಾಗುತ್ತೆ ಎಂದುಕೊಂಡು ಸುಮ್ಮನಾದರು ಭುವನ. ಅವಳು ಹೇಳಿದ ಜಾಗದಲ್ಲಿ ಹೇಳಿದ ಸಮಯಕ್ಕೆ ಬಂದು ಕಾಯುತ್ತಿದ್ದನು ಋಷಿ. ಅವನನ್ನು ಕಂಡು ಖುಷಿಯಾಗಿ ಬಿಟ್ಟಿದ್ದಳು ಕ್ಷಮಾ. ಅದೇನೋ ಅವನಲ್ಲಿ ತಿಳಿಯದ ಸೆಳೆತವಿದೆ ಎನಿಸಿತು ಅವಳಿಗೆ. ಅವನು ಕೂಡ ಅವಳನ್ನು ಕಂಡು ತುಟಿ ಅರಳಿಸಿದ. ಅಂದು ಮೆರೂನ್ ಬಣ್ಣದ ಸಲ್ವಾರ್ ಧರಿಸಿ ಕೂದಲನ್ನು ಇಳಿಬಿಟ್ಟು ಮುದ್ದಾಗಿ ಕಾಣುತ್ತಿದ್ದಳು ಕ್ಷಮಾ. ಓ ಏನ್ರಿ, ಎಷ್ಟು ಗಂಟೆ ತೆಗೆದುಕೊಂಡಿದ್ದೀರಾ ರೆಡಿ ಆಗೋದಕ್ಕೆ ಎಂದು ನಕ್ಕು ಹೇಳಿದ. ಅವನ ಕಾರಿನ ಒಳಗೆ ಕುಳಿತುಕೊಳ್ಳುತ್ತಾ, ಅದ್ಯಾಕೆ ಹಾಗೆ ಸುತ್ತಿ ಬಳಸಿ ಕೇಳುತ್ತೀರಾ? ಮುದ್ದಾಗಿ ಕಾಣಿಸ್ತಿದ್ದೀರಾ ಅಂತ ನೇರವಾಗಿ ಹೇಳಿ ಎಂದು ಸೀಟ್ ಬೆಲ್ಟ್ ಧರಿಸಿದಳು. ಅಷ್ಟೇನು ಮುದ್ದಾಗಿ ಕಾಣಿಸ್ತಿಲ್ಲ ಬಿಡಿ, ನಿಮ್ಗಿಂತ ಮುದ್ದಾಗಿರುವ ಅದೆಷ್ಟು ಹುಡುಗಿಯರನ್ನು ನೋಡಿಲ್ಲ ನಾನು. ಅದರಲ್ಲಿ ಅದೆಷ್ಟು ಜನ ನನ್ನ ಹಿಂದೆ ಬಿದ್ದಿದ್ರು ಗೊತ್ತಾ? ಯಾರ ಕಡೆಗೂ ತಿರುಗಿ ನೋಡಿದವನಲ್ಲ ನಾನು. I am such a gentleman you know ಎಂದು ಹೇಳಿದಾಗ ವ್ಯಂಗ್ಯವಾಗಿ ಉಬ್ಬೇರಿಸಿದಳು ಕ್ಷಮಾ. ಓ ಹೌದಾ, ನಿನ್ನೆ ಅದೇನೋ ಮನೆ ಒಡತಿಯ ಬಗ್ಗೆ ಮಾತನಾಡ್ತಿದ್ರಿ, ಅವರಲ್ಲಿ ಒಬ್ಬರನ್ನು ಆರಿಸಿಕೊಳ್ಳಬೇಕಾಗಿತ್ತು ಎಂದಳು. ಏನು ಮಾಡೋದು, ಅವರು ಯಾರೂ ನನಗೆ ಸೂಟ್ ಆಗಲಿಲ್ಲ. ನನ್ನ ಡ್ರೀಮ್ ಗರ್ಲ್ ಬೇರೆನೇ ಬಿಡಿ ಎಂದು ನಗುತ್ತಲೇ ಕಾರ್ ಸ್ಟಾರ್ಟ್ ಮಾಡಿದನು. ಅವಳೇನೂ ಹೇಳಲಿಲ್ಲ. ಸರಿ, ನಾವು ಎಲ್ಲಿಗೆ ಹೋಗ್ತಾ ಇದ್ದೇವೆ ಅಂತ ಹೇಳ್ರಿ, ಇಲ್ಲ ಅಂದರೆ ನಾನು ಡ್ರೈವ್ ಮಾಡ್ತಾ ಮಾಡ್ತಾ ಡೆಡ್ ಎಂಡ್ ತಲುಪಿಬಿಡ್ತೀನಿ ಅಷ್ಟೇ. ಅವನ ಮಾತುಗಳನ್ನು ಕೇಳುವುದಕ್ಕೆ ಚಂದ. ಅವನ ಮಾತಿಗೆ ನಕ್ಕು ತಾವು ಹೋಗಬೇಕಾದ ಅಡ್ರೆಸ್ ಹೇಳಿದಳು. ಅವನತ್ತ ಕಾರು ಚಲಾಯಿಸಿದ. ದಾರಿಯ ಮಧ್ಯೆ ನಿಲ್ಲಿಸಿ ಒಂದೆಡೆ ಕೇಕ್ ಹಾಗೂ ಚಾಕ್ಲೇಟನ್ನು ಖರೀದಿಸಿದಳು. ಅವರು ಬಂದು ತಲುಪಿದ್ದು ಒಂದು ಅನಾಥಾಶ್ರಮಕ್ಕೆ. ಅವಳು ಕೇವಲ ದಾರಿ ಹೇಳುತ್ತಿದ್ದಳೆ ಹೊರತು ನಿರ್ದಿಷ್ಟವಾಗಿ ಯಾವ ಜಾಗಕ್ಕೆ ಎಂದು ಹೇಳಿರಲಿಲ್ಲ. ಈಗ ಅನಾಥಾಶ್ರಮವನ್ನು ಕಂಡು ಅವನಿಗೆ ಆಶ್ಚರ್ಯವಾಗಿತ್ತು. ಹಾಗೆಯೇ ಮನಸ್ಸು ಭಾರವೂ ಆಗಿತ್ತು.
ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದಿದ್ದೀರಾ? ನಿಮಗೆ ಗೊತ್ತಿರುವವರು ಯಾರಾದರೂ ಇದ್ದಾರಾ ಎಂದು ಕೇಳಿದ. ಹೌದು, ಇಲ್ಲಿ ಇರುವವರೆಲ್ಲ ನನಗೆ ಗೊತ್ತಿರುವವರೇ, ಬನ್ನಿ ಹೋಗೋಣ. ಅವನ ಕೈ ಹಿಡಿದು ಒಳಗೆ ಕರೆದೊಯ್ದಳು. ಅವಳನ್ನು ಕಾಣುತ್ತಿದ್ದಾಗೆ ಚಿಕ್ಕ ಮಕ್ಕಳೆಲ್ಲ ಅಕ್ಕ ಎಂದು ಖುಷಿಯಲ್ಲಿ ಕೂಗುತ್ತಾ ಅವಳನ್ನು ಮುತ್ತುವರೆದರೆ ಆ ಅನಾಥಾಶ್ರಮದೊಂದಿಗೆ ಬಹಳ ವರ್ಷಗಳಿಂದ ನಂಟಿದೆ ಹುಡುಗಿಗೆ. ಆಗಾಗ ಬಂದು ಆ ಮಕ್ಕಳನ್ನು ಮಾತನಾಡಿಸಿ ಅವರೊಂದಿಗೆ ಆಟವಾಡಿ ಅವರಿಗೆ ಚಾಕ್ಲೇಟ್ ಮತ್ತು ಹೊಸ ಬಟ್ಟೆಗಳನ್ನು ಕೊಡುತ್ತಿದ್ದಳು. ಹಾಗೆಯೇ ಯಾವುದೇ ಮಗುವಿನ ಹುಟ್ಟುಹಬ್ಬವಿದ್ದರೂ ಕೇಕ್ ತಂದು ಆಚರಿಸುತ್ತಿದ್ದಳು. ಇಂದು ಅನ್ವಿತಾ ಎಂಬ ಪುಟ್ಟ ಹುಡುಗಿಯ ಹುಟ್ಟುಹಬ್ಬ. ಅವಳನ್ನು ಎತ್ತಿಕೊಂಡು ಅವಳ ಕೆನ್ನೆಗೆ ಮುತ್ತಿಡುತ್ತಾ, ಹ್ಯಾಪಿ ಬರ್ತ್ಡೇ ಬಂಗಾರಿ, ಏನಿವತ್ತು ತುಂಬ ಮಿಂಚುತ್ತಿದ್ಯಾ ಎಂದಾಗ ಮುದ್ದಾಗಿ ನಗುತ್ತಾ, ಅಕ್ಕ ನನ್ನ ಬರ್ತ್ಡೇ ಅಂತ ನಿಂಗೆ ನೆನಪಿತ್ತಾ? ನಾನು ಬೆಳಿಗ್ಗೆಯಿಂದ ಕಾಯುತ್ತಿದ್ದೆ, ನೀನು ಬರಲಿಲ್ಲ ಅಲ್ವಾ, ಅದಕ್ಕೆ ಮರ್ತಿದ್ಯೇನೋ ಅಂದ್ಕೊಂಡಿದ್ದೆ ಎಂದು ಮುದ್ದು ಮುದ್ದಾಗಿ ನುಡಿದಾಗ ಅವಳು ಮತ್ತೊಂದು ಕೆನ್ನೆಗೂ ಮುತ್ತು ಕೊಟ್ಟಿದ್ದಳು. ಮುದ್ದು ಬಂಗಾರಿಯ ಬರ್ತ್ಡೇಯನ್ನು ನಾನು ಹೇಗೆ ಮರೆಯೋಕ್ಕಾಗುತ್ತೆ? ನೋಡು, ಇವತ್ತು ನಿನ್ನ ಬರ್ತ್ಡೇ ಸೆಲೆಬ್ರೇಟ್ ಮಾಡೋಕ್ಕೆ ಹೊಸ ಗೆಸ್ಟ್ ಬಂದಿದ್ದಾರೆ ಎಂದು ರಿಷಿಯನ್ನು ತೋರಿಸಿದಳು. ಪಿಳಿಪಿಳಿ ಕಣ್ಣು ಬಿಡುತ್ತಾ ಅವನನ್ನು ನೋಡಿತ್ತು ಮುದ್ದು ಹುಡುಗಿ. ಅವನು ಕೈ ಚಾಚಿದ. ಮಗು ಹೋಗಲೋ ಬೇಡವೋ ಎಂಬಂತೆ ಅವಳನ್ನು ನೋಡಿತು. ಹೋಗು, ರಿಷಿ ಅಣ್ಣಾದು ಎಂದಾಗ ಅವನ ಬಳಿ ಹೋಗಿದ್ದಳು ಅನ್ವಿತಾ. ಅವಳ ಕೆನ್ನೆಗೆ ಮುತ್ತು ಕೊಟ್ಟು ವಿಶ್ ಮಾಡಿದ ರಿಷಿ ಕ್ಷಮಳ ಈ ಸರ್ಪ್ರೈಸ್ ಬಹಳವೇ ಇಷ್ಟವಾಗಿತ್ತು ಅವನಿಗೆ. ಎಲ್ಲರೂ ಒಟ್ಟಾಗಿ ಆ ಮಗುವಿನ ಬರ್ತ್ಡೇ ಸೆಲೆಬ್ರೇಟ್ ಮಾಡಿದ್ದರು. ಇಬ್ಬರೂ ಸೇರಿ ಎಲ್ಲ ಮಕ್ಕಳಿಗೂ ಚಾಕ್ಲೇಟ್ ಹಂಚಿದ್ದರು. ಎಷ್ಟೋ ಹೊತ್ತು ಆ ಮಕ್ಕಳೊಂದಿಗೆ ಕಳೆದರು, ಅವರೊಂದಿಗೆ ಆಟವಾಡಿದರು. ರಿಷಿಗೆ ಅದೆಲ್ಲವೂ ಹೊಸ ಜಗತ್ತಿನಂತೆ ಕಾಣುತ್ತಿತ್ತು. ಅವರೊಂದಿಗೆ ಸಮಯ ಕಳೆದ ಬಳಿಕ ಆ ಆಶ್ರಮದ ಮೇಲ್ವಿಚಾರಕಿ ಜೊತೆ ಮಾತಾಡಿ ಅಲ್ಲಿಂದ ಹೊರಟು ಬಂದಿದ್ದರು. ಅವನ ಮನಸ್ಸು ಖುಷಿಯಿಂದ ತುಂಬಿ ಹೋಗಿತ್ತು. Thanks Shama, you made my day ಎಂದನು. ಅವಳು ಸುಮ್ಮನೆ ನಕ್ಕಳು. ಮುಂದೆ ಇಬ್ಬರ ನಡುವಿನ ಸ್ನೇಹ ಇನ್ನಷ್ಟು ಆಳವಾಗುವುದರಲ್ಲಿತ್ತು. ಬೆಳಿಗ್ಗೆ ಎದ್ದಾಗಲೂ ರಾಮ್ ಹಾಗೂ ಕ್ಷಿತಿಜ ಒಬ್ಬರಿಗೊಬ್ಬರು ಮುಖ ಕೊಟ್ಟು ಮಾತನಾಡುತ್ತಿಲ್ಲ. ಅವನು ತನ್ನಷ್ಟಕ್ಕೆ ರೆಡಿಯಾಗಿ ಹೊರಬಂದರೆ ಅವಳು ಸಹ ಏನೊಂದೋ ಮಾತನಾಡದೆ ತನ್ನ ಕೆಲಸದಲ್ಲಿ ತೊಡಗಿದ್ದಳು. ಅವನು ರೆಡಿಯಾಗಿ ಬಂದಾಗ ಕಸ್ತೂರಿ ಎದುರಾಗಿದ್ದರು. ಏನಾಯ್ತು ಮಾಮ್? ಅವರನ್ನು ಕಂಡು ಕೇಳಿದ. ಅದನ್ನು ನೀನು ಹೇಳಬೇಕು, ಏನಾಗಿದೆ ನಿನಗೆ? ಅಲ್ಲ ರಾಮ್, ನಿಮ್ಮಿಬ್ಬರಿಗೆ ಹೊಸದಾಗಿ ಮದುವೆಯಾಗಿದೆ. ದಿನವೆಲ್ಲ ನೀನು ಆ ಕೆಲಸ ಈ ಕೆಲಸ ಅಂತ ಹೊರಗೆ ಕಳೆದು ಬಿಟ್ಟರೆ ನಿನ್ನನ್ನು ನಂಬಿಕೊಂಡು ಬಂದಿರುವ ಆ ಹುಡುಗಿಯ ಗತಿಯೇನು? ಅವಳಿಗೂ ಆಸೆಗಳಿರಲ್ವೇನೋ? ಸ್ವಲ್ಪ ದಿನ ನಿನ್ನ ಕೆಲಸಗಳಿಗೆ ಬ್ರೇಕ್ ಕೊಟ್ಟು ಅವಳನ್ನು ಹೊರಗೆ ಕರೆದುಕೊಂಡು ಹೋಗು, ನಿನ್ನ ಕೆಲಸಗಳು ಇದ್ದದ್ದೇ ಎಂದು ಮಗನಿಗೆ ಬುದ್ಧಿ ಹೇಳಿದರು. ತಮ್ಮಿಬ್ಬರ ಜಗಳ ಅಮ್ಮನವರೆಗೂ ಹೋಗಿದ್ದವನಿಗೆ ಇಷ್ಟವಾಗಲಿಲ್ಲ. ಓ, ಎಲ್ಲ ವಿಷಯವನ್ನು ನಿನ್ನ ಜೊತೆ ಹೇಳಿಕೊಂಡಿದ್ದಾಳ ನಿಮ್ಮ ಸೊಸೆ?
ಕೈಕಟ್ಟಿ ನಿಂತವರು ನನ್ನ ಜೊತೆ ಅಲ್ಲದೆ ಇನ್ಯಾರ ಜೊತೆ ಹೇಳಿಕೊಳ್ಬೇಕಿತ್ತು ಅವಳು? ಅವಳ ಅಪ್ಪ ಅಮ್ಮ ಅವಳ ಜೊತೆಗಿಲ್ಲ. ಈಗ ಅವಳ ಜೊತೆಗಿರೋದು ನಾವೇ. ಏನಾದರೂ ಸಮಸ್ಯೆ ಆದರೆ ನಮ್ಮ ಜೊತೆಗೆ ಹೇಳಬೇಕು. ನೋಡು ರಾಮ್, ನೀನು ಅವಳ ಜೊತೆ ಎಲ್ಲಾದರೂ ಹೊರಗೆ ಹೋಗಿ ಬರ್ತಿದ್ಯಾ ಅಷ್ಟೇ ಎಂದು ಆಜ್ಞೆ ಹೊರಡಿಸಿದರು ಮಗನಿಗೆ. ಆದರೆ ಅವರ ಮಾತನ್ನು ಅಷ್ಟು ಸುಲಭವಾಗಿ ಕೇಳುವನೆ? ಇಲ್ಲ ಮಾಮ್, ನನಗೆ ಕೆಲಸವಿದೆ. ಈಗ ಯಾರೇ ಹೇಳಿದರೂ ನನ್ನ ನಿರ್ಧಾರ ಬದಲಾಗೋದಿಲ್ಲ. ನನ್ನ ಬಗ್ಗೆ ಗೊತ್ತಿದ್ದು ಹೀಗೆ ಹೇಳ್ತಿದ್ದೀರಾ ನೀವು? ಎನಿವೇ, ನಿಮ್ಮ ಸೊಸೆ ಏನು ಬೇಕಾದರೂ ಮಾಡಿಕೊಳ್ಳಿ, I can't do anything ಎಂದು ನುಡಿದು ಮತ್ತೆ ರೂಮಿಗೆ ಬಂದ. ರೂಮನ್ನು ಶುಚಿಗೊಳಿಸುತ್ತಿದ್ದಳು ಕ್ಷಿತಿಜ. ನಮ್ಮ ಜಗಳವನ್ನೆಲ್ಲ ಒಪ್ಪಿಸಲು ಅಮ್ಮನಿಗೆ ಹಾಲು ಕೊಡಲು ಹೋಗಿದ್ದ ನೀವು ಎಂದನು ಗಂಭೀರವಾದ ಕೈಕಟ್ಟಿ. ಇಲ್ಲ, ಹಾಲು ಕೊಡಲು ಹೋದಾಗ ಎಲ್ಲವನ್ನು ಹೇಳಿದ್ದು. ಅವನತ್ತ ತಿರುಗಿ ನೋಡದೆ ಬೆಡ್ಶೀಟ್ ಮಡಚುತ್ತಿದ್ದಳು. ನೀವು ಏನು ಮಾಡೋಕ್ಕೆ ಹೊರಟಿದ್ದೀರಾ ಅಂತ ನನಗೆ ನಿಜವಾಗ್ಲೂ ಅರ್ಥ ಆಗ್ತಿಲ್ಲ ಕ್ಷಿತಿಜ. ನಾನು ಅಷ್ಟು ಸ್ಪಷ್ಟವಾಗಿ ಹೇಳಿದ್ದೀನಿ, ನಾನು ಬ್ಯುಸಿ ಇದ್ದೀನಿ, ಅದೆಲ್ಲ ಆಗೋಲ್ಲ ಅಂತ. ಆದರೂ ಅಮ್ಮನ ಜೊತೆ ಯಾಕೆ ಮಾತಾಡೋಕ್ಕೆ ಹೋಗಿದ್ದು? ಅವನ ಮನದಲ್ಲಿ ಕೋಪವಿದ್ದರೂ ದನಿಯಲ್ಲಿರಲಿಲ್ಲ. ಯಾಕೆ ನನ್ನ ಜೊತೆ ಹೇಗೆ ಬೇಡ ಅಂತ ಹೇಳಿದ್ರೋ ಅತ್ತೆ ಜೊತೆಗೂ ಹಾಗೆ ಹೇಳಿ, ಅದಕ್ಕೇನು ಕಷ್ಟ? ಆಸೆ ಕನಸುಗಳು ಇಲ್ಲದಿರುವುದಕ್ಕೆ ನಾನೇನು ಕಲ್ಲು ಬಂಡೆಯಲ್ಲ. ಇಂಥ ಸುಖಕ್ಕೆ ಮದುವೆ ಯಾಕಾಗಬೇಕಿತ್ತು ನೀವು? ನೀವು ನನಗೆ ಸಮಯ ಕೊಡಲ್ಲ ಅಂದಮೇಲೆ ನಾನು ಯಾಕೆ ನಿಮ್ಮ ಜೊತೆ ಇರಬೇಕು? ಅಮ್ಮನ ಮನೆಗೆ ಹೋಗ್ತೀನಿ. ಆಯಿತು, ಹೋಗಿ, ಒಳ್ಳೇದಾಗಲಿ ಎಂದು ಬಿಟ್ಟ. ಅವನ ಆ ಮಾತು ನೇರವಾಗಿ ಮನಸ್ಸಕ್ಕೆ ಇರಿದಿತ್ತು. ಅವನ ಬದುಕಿನಲ್ಲಿ ಇಷ್ಟೇ ನನ್ನ ಬೆಲೆ. ಸರಿ, ನೀವು ಹೀಗೆ ಹೇಳಿದ ಮೇಲೆ ಸ್ವಾಭಿಮಾನ ಬಿಟ್ಟು ಇಲ್ಲಿರುವವಳಲ್ಲ ನಾನು, ಹೊರಟು ಹೋಗ್ತೇನೆ ಎನ್ನುತ್ತಾ ತನ್ನ ಬ್ಯಾಗಿಗೆ ತನ್ನ ಬಟ್ಟೆಗಳನ್ನೆಲ್ಲ ತುಂಬಿಕೊಳ್ಳತೊಡಗಿದಳು. ಅವನು ಏನನ್ನು ಕೇಳಲಿಲ್ಲ. ಅವಳಿಗೆ ಇನ್ನಷ್ಟು ನೋವಾಗಿತ್ತು. ಬ್ಯಾಗ್ ತೆಗೆದುಕೊಂಡು ಹೊರಬಂದಾಗ ಗಾಬರಿಯಾಯಿತು ಕಸ್ತೂರಿಗೆ. ಕ್ಷಿತಿಜ, ಎಲ್ಲಿಗೆ ಹೋಗ್ತಿದ್ಯಮ್ಮ? ನಮ್ಮ ಮನೆಗೆ ಹೋಗ್ತಿದ್ದೀನಿ ಅತ್ತೆ. ನಾನು ಈ ಮನೆಯಲ್ಲಿ ಇದ್ದರೂ ಇಲ್ಲದಿದ್ದರೂ ವ್ಯತ್ಯಾಸವೇ ಆಗುವುದಿಲ್ಲವಂತೆ ನಿಮ್ಮ ಮಗನಿಗೆ. ನಾನು ಏನೇನೋ ನಿರೀಕ್ಷೆಗಳನ್ನು ಇಟ್ಟುಕೊಂಡು ಬಂದಿದ್ದೆ, ಆದರೆ ಈ ಮದುವೆ ಎಲ್ಲವನ್ನು ಹುಸಿ ಮಾಡಿಬಿಟ್ಟಿತ್ತು. ಅಮ್ಮನ ಮನೆಗೆ ಹೊರಟು ಹೋಗ್ತೇನೆ, ಅವರಿಗೆ ಡೈವರ್ಸ್ ಬೇಕಿದ್ರೆ ಕೊಡ್ತೇನೆ. ನಿಮ್ಮ ಮಗನಿಗೆ ಬೇರೆ ಹುಡುಗಿಯ ನೋಡಿ ಮದುವೆ ಮಾಡಿ ಎಂದವಳನ್ನು ಕಂಡು ತಲೆ ಚಚ್ಚಿಕೊಳ್ಳುವಂತಾಯಿತು ರಾಮ್ಗೆ. ಅವನಿಗೆ ಕೆಲಸ ಎಷ್ಟು ಮುಖ್ಯವೋ ಅವಳು ಅಷ್ಟೇ ಮುಖ್ಯ. ಅಷ್ಟು ಸುಲಭವಾಗಿ ಅವಳನ್ನು ಬಿಡುವವನಲ್ಲ. ಆದರೂ ಇಷ್ಟು ಸಣ್ಣ ವಿಷಯಕ್ಕೆ ಅತಿಯಾಗಿ ಏಕೆ ವರ್ತಿಸುತ್ತಿದ್ದಾಳೆ ಎಂದು ತಿಳಿಯದಾಗಿತ್ತು. ಕ್ಷಿತಿಜ, ಏನಮ್ಮ ನೀನು ಸಣ್ಣ ಮಕ್ಕಳಾಗೆ, ನಾನು ಅವನ ಜೊತೆ ಮಾತನಾಡಿದ್ದೇನೆ, ಇಷ್ಟು ಚಿಕ್ಕ ವಿಷಯಕ್ಕೆ ಯಾಕೆ ಇಷ್ಟು ದೊಡ್ಡ ಜಗಳ ಎಂದರು.
ಇಲ್ಲ ಅತ್ತೆ, ಈಗ ನನಗೆ ಯಾವ ಆಸೆಯೂ ಇಲ್ಲ. ಹೋಗುವುದಾದರೆ ಹೋಗು ಅಂತ ಅವರೇ ಹೇಳಿದ ಮೇಲೆ ಇದು ನನ್ನ ಸ್ವಾಭಿಮಾನದ ಪ್ರಶ್ನೆ. ನಾನಿನ್ನು ಬರ್ತೇನೆ ಅತ್ತೆ ಎಂದು ಅವರ ಆಶೀರ್ವಾದ ಪಡೆದು ಹೊರಟೇ ಹೋದಳು. ಕಸ್ತೂರಿ ಅವರಿಗಂತೂ ಎಲ್ಲವೂ ಅಯೋಮಯ. ರಾಮ್, ಏನೋ ಇದು? ಏನು ನಡೆಯುತ್ತಿದೆ ಇಲ್ಲಿ? I don't know mom, ನನಗೆ ಟೈಮ್ ಆಗ್ತಿದೆ, ನಾನು ಹೊರಡ್ತೇನೆ ಎಂದು ಅವನು ಸಹ ಹೊರಟು ಬಿಟ್ಟ. ಅರೆ, ಏನಾಗಿದೆ ಇವರಿಬ್ಬರಿಗೂ? ಸಂಸಾರ ಅಂದರೆ ತಮಾಷೆ ಅಂದ್ಕೊಂಡಿದ್ದಾರಾ? ಅವಳು ಹೊರಟೇ ಹೋದ್ಲು, ಇವನು ತಡೆಯಲಿಲ್ಲ. ಬೀಗರು ನಮ್ಮ ಬಗ್ಗೆ ಏನಂದುಕೊಂಡಾರು ಎಂದುಕೊಳ್ಳುತ್ತಾ ಚಿಂತೆಗೀಡಾದರು ಕಸ್ತೂರಿ. ತನ್ನ ಕ್ಯಾಬಿನ್ನಲ್ಲಿ ಕೆಲಸ ಮಾಡುತ್ತಿದ್ದವನಿಗೆ ಹೆಂಡತಿಯ ನೆನಪು ಕಾಡತೊಡಗಿತು. ಆದರೂ ತಲೆ ಕೆಡವಿಕೊಳ್ಳುತ್ತಾ, ಇವರನ್ನು ತುಂಬ ಮೆಚ್ಯೂರ್ಡ್ ಅಂದ್ಕೊಂಡಿದ್ದೆ ನಾನು, ಆದರೆ ಇಷ್ಟು ಸಣ್ಣ ಪುಟ್ಟ ವಿಚಾರಕ್ಕೆ ಮುನಿಸಿಕೊಂಡು ಹೋಗಿದ್ದಾರೆ. ಅವರ ಅಪ್ಪ ಅಮ್ಮ ಕೇಳಿದರೆ ಏನು ಹೇಳ್ತಾರೋ ಹೇಳಿ, ಕೋಪ ತಣ್ಣಗಾದ ಮೇಲೆ ಅವರು ಬರ್ತಾರೆ ಎಂದುಕೊಂಡ. ಅಷ್ಟರಲ್ಲಿ ಗಾಬರಿಯಿಂದ ಅಲ್ಲಿಗೆ ಓಡಿ ಬಂದಿದ್ದನು ರಿಷಿ. ಎದುಸಿರು ಬಿಡುತ್ತಿದ್ದಾನೆ ಹುಡುಗ. ರಿಷಿ, ಏನಾಯಿತು, ಯಾಕಿಷ್ಟು ಗಾಬರಿಯಾಗಿದ್ಯಾ ಕೇಳಿದ. ಅತ್ತಿಗೆಗೆ ಆಕ್ಸಿಡೆಂಟ್ ಆಗಿದೆಯಂತೆ ರಾಮ್, ಆಸ್ಪತ್ರೆಯಲ್ಲಿದ್ದಾರೆ. ನನಗೀಗಷ್ಟೇ ವಿಷಯ ಗೊತ್ತಾಯಿತು, ಕ್ಷಮಾ ಕಾಲ್ ಮಾಡಿದರು. ಅವನ ಮಾತು ಕೇಳಿ ರಾಮ್ಗೆ ಕೈಕಾಲುಗಳೇ ಆಡಲಿಲ್ಲ. ಕತೆ ಮುಂದುವರಿಯುತ್ತದೆ.